ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಸೊ ಗಣಿತಕ್ಕೆ ಸೊ ಇದು ಸಾಲ್ವ್ಡ್ ಕ್ವಶನ್ ಪೇಪರು. ಗಣಿತ ಮತ್ತು ವಿಜ್ಞಾನ ಏನಿದೆನೋ ಅದರದ್ದು ಸಾಲ್ವ್ಡ್ ಕ್ವಶನ್ ಪೇಪರು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಸಾಲ್ವ್ಡ್ ಕ್ವಶನ್ ಪೇಪರು, ಅಂದರೆ ವಿಶ್ಲೇಷಣಾತ್ಮಕ ವಿವರಣೆಯ ಪ್ರಶ್ನೋತ್ತರ ಮಾಲಿಕೆ. ಸೊ ನಮ್ಮ ಚಾನಲ್ಗೆ ಫಸ್ಟು ಅದಕ್ಕಿಂತ ಈ ಚಿ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಫಸ್ಟು ಸಬ್ಸ್ಕ್ರೈಬ್ ಆಗಿ. ಈ ಬುಕ್ಕಲ್ಲಿ ನಾವು ಏನು ನೋಡ್ಬೋದಪ್ಪ ಅಂದರೆ ಕನ್ನಡ ಮತ್ತು ಬೋಧನಾಶಾಸ್ತ್ರ, ಇಂಗ್ಲೀಷ್ ಮತ್ತು ಬೋಧನಾಶಾಸ್ತ್ರ, ಬಾಲ ವಿಕಾಸ ಮತ್ತು ಬೋಧನಾಶಾಸ್ತ್ರ, ಗಣಿತ ವಿಜ್ಞಾನ ಮತ್ತು ಬೋಧನಾಶಾಸ್ತ್ರ, ಇದಿಷ್ಟು ಕಂಟೆಂಟನ್ನು ಈ ಬುಕ್ಕಲ್ಲಿ ನಾವು ನೋಡ್ಬೋದು. ಈಗ ಅಂದರೆ ಇದು ಬಂದುಬಿಟ್ಟು ಪರಿವಿಡಿ. ಪರಿವಿಡಿಯಲ್ಲಿ ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಕ್ವಶನ್ ಪೇಪರನ್ನು, ಸಾಲ್ವ್ಡ್ ಕ್ವಶನ್ ಪೇಪರನ್ನು ನಾವು ನೋಡ್ತೀವಿ. ಇದರಲ್ಲಿ ಸ್ಪರ್ಧಾರ್ಥಿಗಳಿಗೆ ಕೆಲವೊಂದು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ಸಮ್ ಪೇಜಸ್ಸನ್ನು ಕೂಡ ನೀವು ನೋಡ್ಬೋದು ಯಾವ ರೀತಿ ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಸೊ ಈ ರೀತಿ ವಿವರಣೆಯನ್ನು ಕೊಡ್ತಾ ಹೋಗಿದ್ದಾರೆ. ಸೊ ಈಗ ಮ್ಯಾಥ್ಸು, ಓಕೆ, ಇದು ಬಂದುಬಿಟ್ಟು ಮ್ಯಾಥ್ಸ್ ಸಮ್ ಪೇಜಸ್ ನೋಡಿ. ಮ್ಯಾಥ್ಸನ್ನ ನಿಮಗೆ ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಯಾವ ರೀತಿ ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಇದು ಬಂದುಬಿಟ್ಟು ಸೈನ್ಸು. ಸೊ ಈ ರೀತಿ ವಿವರಣೆಯನ್ನು ಡೀಪಾಗಿ ಕೊಡ್ತಾ ಹೋಗಿದ್ದಾರೆ. ಸೊ ಹಾಗಾಗಿ ಈ ಬುಕ್ಸ್ ಬೇಕು ಅಂದರೆ, ನಿಮ್ಗೆ ಯಾರಿಗಾದ್ರೂ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಓಕೆ, ಯಾವ ನಂಬರಪ್ಪ ಅಂದರೆ nine six two zero seven two three one six nine ಈ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರಿಗೆಲ್ಲ ಈ ಟಿ ಇ ಟಿ ಬುಕ್ಸ್ ಅವೈಲಬಲ್ ಬೇಕೋ, ಓಕೆ, ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thanks for watching, bye, take care.